ಅವರಿಗೆ ದಾಖಲೆನೂ ಕೊಟ್ಟಿಲ್ಲ, ಅವ್ರ ಖಾತೆನೂ ಮಾಡಿಕೊಟ್ಟಿಲ್ಲ.
ಮಾಡ್ತಿರೋ ಕೆಲಸ ಏನಂದ್ರೆ, ಯಾರು ಒಂದ್ ಪೇಪರ್ಗೆ ಒಂದ್ ಸಿಗ್ನೇಚರ್ ಕೇಳ್ತಾರೆ ಅವ್ರ ಹತ್ರ ದುಡ್ಡು ಕೇಳ್ತಾನೆ ಅಂತಾನೆ. ಸ್ವಾಮಿ, ರೈತರು ನಾಲ್ಕ ಏನೋ ಒಂದಿಷ್ಟು ಬೆಳೆ ಬೆಳ್ಕೊಂಡ್ ತಿನ್ನೋಂತ ರೈತರು ಭೂಮಿನೇ ಕಿತ್ಕೊಂಡ್ ತಿಂತಿದ್ದೀರಾ. ಅಂತದ್ರಲ್ಲಿ ಭೂಮಿ ಉಳಿಸ್ಕೊಳ್ಳೋಕೋಸ್ಕರ, ದಾಖಲೆಗಳು ಮಾಡಿಸ್ಕೊಳ್ಳೋಕೋಸ್ಕರ ಇರುವಂತಹ ಒಂದು ಒಂದ್ ಇದ್ರಲ್ಲಿ ಆ ಒಂದು ಪ್ರೋಸೆಸ್ ಅಲ್ಲೇನೆ ನೀವು ದುಡ್ಡು ತಿಂತ ಅಂದ್ರೆ ಇನ್ನ ಎಷ್ಟು ಜನಕ್ಕೆ ಇದ್ನ ಈ ತರ ಮೋಸ ಮಾಡ್ತೀರಾ? ನಿಮ್ತಿದಾನೆ ಸುಮಾರು ಜನದ ಹತ್ರ ದುಡ್ಡುಗಳು ಡಿಮ್ಯಾಂಡ್ ಮಾಡ್ತಾನೆ, ಇಲ್ಲಾಂದ್ರೆ ಪತ್ರಗಳೇ ಕಳ್ದಾಕಿದೀವಿ ಅಂತ ಹೇಳೋದು, ಬ್ಲಾಕ್ ಮೇಲ್ ಮಾಡೋದು. ಇದಾ ಇವನ್ ಕೆಲ್ಸ? ಈತನ ಈತನ ಕೆಲ್ಸ ಇದೇನಾ? ಏನ್ ಮಾಡೋದು? ದುಡ್ಡು ದಾಖಲೆ ಕೊಟ್ರೆ, ದಾಖಲೆ ಕೊಡ್ಬೇಕು ಅಂದ್ರೆ ದುಡ್ಡು ಕೊಡ್ಬೇಕು. ಎಲ್ ತರ್ತಾರ್ರಿ ಬಡವರು? ಅದು ಎಲ್ಲ ಸಾಲ ಸೋಲ ಮಾಡಿ ಇಪ್ಪತ್ತೆಂಟು ಲಕ್ಷ ಡಿಮ್ಯಾಂಡ್ ಮಾಡಿ ಕೊಟ್ಟಿದ್ದಾರೆ. ಕೊಟ್ಟಿದ್ದೀರಲ್ವಪ್ಪ? ಇಪ್ಪತ್ತೆಂಟು ಲಕ್ಷ ಕೊಟ್ಟಿದ್ದಾರೆ ಬಡ ಜನ. ಇವತ್ ಬಂದ್.
ರೈತರ ಹತ್ರ ಲಕ್ಷಾಂತರ ರೂಪಾಯಿ ದುಡ್ಡು ಸಹ ಈಸ್ಕೊಂಡಿದ್ದಾರೆ. ಅದು ಆಡಿಯೋ ಇದೆ, ವಿಡಿಯೋ ಇದೆ.
ಇದ್ದಾರೆ ಕಣ್ಣಾಗ ನೀರು ಸುರಿಸ್ತಾ ಇದ್ದಾರೆ. ಆ ಮಾರಪ್ಪ ಅನ್ನೋರೊಬ್ರು ಮನೆ ಕುದುವಾಕ್ಬಿಟ್ಟು ಇವನ್ ತಗೊಂಬಂದು ದುಡ್ಡು ಕೊಟ್ಟಿದ್ದಾರೆ. ಇವನು ಸುಮಾರು ಅಂದರೆ ರೆಕಾರ್ಡಿಂಗ್ ಪ್ರಕಾರ ಹದಿನೆಂಟು ಲಕ್ಷ ಕಲೆಕ್ಟ್ ಮಾಡೋನು. ಅವ್ರಿಗೆ ಕೊಡಬೇಕು, ಇವ್ರಿಗೆ ಕೊಡಬೇಕು, ಇವ್ರಿಗೆ ಕೊಡಬೇಕು ಅಂತ ಮತ್ತೆ ಹೇಳ್ತಾನೆ. ಅಲ್ಲಿ ಹೋಟ್ಲಲ್ಲಿ ಹೇಳ್ತಾನೆ ಕರ್ಕೊಂಡೋಗಿ, ಏನ್ರಿ ನಮ್ಮ ದಾಖಲೆ ಕೊಡ್ತಾ ಇಲ್ಲ ಯಾಕ್ರಿ ನೀವು ಅಂತೇಳಿ ಎಲ್ಲೋ ಒಂದು ಕಡೆ ಫೋನ್ ಮಾಡಿ ಕೇಳಿದ್ರೆ, ಹೊಲ್ಮಾದಿಗರಿಗೆಲ್ಲ ಜಮೀನು ಬೇಕಾ ಅಂತಾನೆ, ಕುರ್ಬನಾನ್ ಮಕ್ಕಳಿಗೆಲ್ಲ ಜಮೀನು ಬೇಕಾ ಅಂತಾನೆ, ನನ್ಗೆ ಅವ್ರಿಗೆ ಗೊತ್ತು ಇವ್ರಿಗೆ ಗೊತ್ತು ಅಂತಾನೆ, ನಾನು ರೌಡಿಗಳನ್ನ ಸಾಕಿದ್ದೀನಿ ಅಂತಾನೆ, ನೀವು ಆಚೆಗೆ ಹೋಗಲ್ಲ ಅಂತಾನೆ, ಚಿರ್ಸ್ದಾರ್ಗೆ ದೂರ ಹೇಳ್ಬೇಡ ಅಂತಾನೆ, ತಹಸೀಲ್ದಾರ್ಗೆ ದೂರ ಹೇಳ್ಬೇಡ ಅಂತಾನೆ, ಹೇಳಿದ್ರೆ ಕಿತ್ತಾಕ್ತೀನಿ ಅಂತ ಎಲ್ಲ ಇದೆ ಕಿತ್ತಾಕ್.
ಎಲ್ಲ ರೆಕಾರ್ಡ್ ಇದೆ ನಿಮ್ಮ ಸರ್, ನಿಮ್ಮ ಹೆಸರು ಫಸ್ಟ್ನೇದಾಗಿ? ನಮ್ಮ ಹೆಸರು ಮುನಿಯಪ್ಪ. ಮುನಿಯಪ್ಪ ಶ್ರೀ ಓಂಕಾರ ಸೇವಾ ಟ್ರಸ್ಟಿನ ಸಂಸ್ಥಾಪಕ ಹಾಗೂ ಅಧ್ಯಕ್ಷ ಇದ್ದೀವಿ. ಈಗ ನಮ್ಮ ನರಸಿಂಹಯ್ಯ ಅನ್ನೋರಿಗೆ ಸುಮಾರು ಒಂದು ಎಂಟು ಜನ ಹತ್ತು ಜನಕ್ಕೆ ಎರಡು ಸಾವಿರದ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸಾಗುವಳಿ ಮೂರು ನಾಲ್ಕಲ್ಲಿ ಸಾಗುವಳಿ ಆಗಿದೆ. ಸಾಗುವಳಿ ಆಗಿದೆ. ಅದ್ರ ಪ್ರಕಾರ ಕ್ಲಚ್ಚು ಅವೆಲ್ಲ ಕಾಪೀಸ್ ಎಲ್ಲ ಇದ್ದಾವೆ. ಈಗ ಅವರು ಖಾತೆ ಮಾಡ್ಸೋಕ್ಕೆ ಅಂತ ಹೋಗ್ತಾರೆ. ಖಾತೆ ಮಾಡಿಸ್ಬೇಕಾದ್ರೆ ಅಧಿಕಾರಿಗಳು ಈಗ ಅಧಿಕ ಅಧಿಕಾರಿಗಳು ಅಲ್ಲಲ್ಲ ತಾ ಎನ್ ಕೃಷ್ಣರಾವ್ ಎನ್ನುವರೆಲ್ಲ ಸೇರಿ ಹೊಸದು ಈಗ ಈಗೇನು ಪ್ರೆಸೆಂಟ್ಲಿ ದಾಖಲಾತಿ ಇದೆಯೋ ಆ ದಾಖಲಾತಿಯನ್ನು ಕೊಡಿ ಅಂತ ಕೇಳ್ತಾರೆ. ಆಗ ಎಲ್ಲ ಅರ್ಜಿಗಳನ್ನು ಸಹ ಹಾಕ್ತಾರೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಅರ್ಜಿಗಳು ಹಾಕ್ತಾರೆ. ಇದುವರೆಗೂ ಅವರಿಗೆ ದಾಖಲೆನೂ ಕೊಟ್ಟಿಲ್ಲ, ಅವ್ರ ಖಾತೆನೂ ಮಾಡಿಕೊಟ್ಟಿಲ್ಲ.
ಅದೇ ದಾಖಲೆ ಮೇಲೆ ಇನ್ನು ಬೇರೆಯವ್ರು ಕ್ರಿಯೇಟ್ ಮಾಡ್ತಾ ಇದ್ದಾನೆ.
ಅದೇ ದಾಖಲಾತಿನ ಇವ್ರ ಹೆಸರಲ್ಲಿ ಏನು ದಾಖಲಾತಿ ಇದೆಯೋ ಆ ದಾಖಲಾತಿ ಮೇಲೆ ಬೇರೆಯವ್ರ ಹೆಸರನ್ನ ಕೂರಿಸೋದಕ್ಕೆ ಪ್ರಯತ್ನ ಪಟ್ಟಿದಾರೋ ಇಲ್ಲ ಪಟ್ಬಿಟ್ಟಿದ್ದಾರೋ ಅದನ್ನ ಮಾಹಿತಿ ನಮಗಿನ್ನ ಸರಿಯಾಗಿ ಗೊತ್ತಿಲ್ಲ. ಪಟ್ಟಿದ್ದಾರೆ ಅಂತ ಗೊತ್ತಾಯಿತು. ಅದರಲ್ಲಿ ರೈ ರೈತರ ಹತ್ರ ಲಕ್ಷಾಂತರ ರೂಪಾಯಿ ದುಡ್ಡು ಸಹ ಈಸ್ಕೊಂಡಿದ್ದಾರೆ. ಅದು ಆಡಿಯೋ ಇದೆ, ವಿಡಿಯೋ ಇದೆ. ಇದನ್ನು ನಮ್ಮ ತಹಶೀಲ್ದಾರ್ ಸಾಹೇಬರು ಪರಿಶೀಲನೆ ಪರಿಶೀಲನೆ ಮಾಡಿ ಆದಷ್ಟು ಬೇಗ ನಮ್ಮ ರೈತರಿಗೆ ಅವರವರ ಹೆಸರಿಗೆ ಖಾತೆಯನ್ನು ಮಾಡಿಕೊಡ್ಬೇಕಂತ ಈ ದಿನ ನಾವು ಪ್ರತಿಭಟನೆ ಮಾಡಬೇಕಂತಲೇ ಬಂದಿದ್ದೀವಿ.
ತಹಸೀಲ್ದಾರ್ ಇಲ್ಲ,
ತಹಶೀಲ್ದಾರು ಹೈಕೋರ್ಟಲ್ಲಿದ್ದಾರೆ, ಆದ ಕಾರಣ ಮನವಿಯನ್ನು ಸಲ್ಲಿಸಿದ್ದೀವಿ.
ಹೈಕೋರ್ಟಲ್ಲಿ ಇದ್ದಾರೆ.
ಮುಂದಿನ ಕ್ರಮ ಏನು ತಗೊಂತಾರ ನೋಡೋಣ.
ಸರ್, ಈಗ ನೀವು ಒಂದು ಜಮೀನು ವಿಚಾರವಾಗಿ ಹೇಳಿದ್ರೆ, ಅದು ಯಾವ ಊರಿಂದು, ಎಷ್ಟನೇ ಸರ್ವೆ ನಂಬರು, ಎಷ್ಟು ಜನ ಅರ್ಜಿ ಹಾಕಿದ್ರು, ಎಷ್ಟು ಜನ ರೈತರಿಗೆ ಅನ್ಯಾಯ ಆಗಿದೆ?
ಎಂಟು ಜನ ಹೇಳಿ.
ಎಂಟು ಜನಕ್ಕೆ ಅನ್ಯಾಯ ಆಗಿದೆ.
ಎಂಟಲ್ಲ, ಹೆಸರು ನಂಬರ್ ಅಂದ್ರೆ ನಾನು ಹೇಳ್ತೀನಿ ಸರ್,
ಬನ್ನಿ.
ನೀವು ಬನ್ನಿ, ಪಕ್ಕದಲ್ಲಿ ಬನ್ನಿ ಸರ್.
ನಾನು ಹೇಳ್ತೀನಿ
ಇವ್ರು ಮಾತಾಡಲಿ.
ಸರ್. ಸೂಲ್ಬೆಲ್ಲಿ
ನಿಮ್ಮ ಹೆಸರು ಹೇಳಿ, ನಿಮ್ಮ
ನಿನ್ನ ಹೆಸರು ಹೇಳು, ನಿನ್ ನಿನ್ನ
ನೀವು ಜಮೀನ್ದಾರರು, ಏನಿದೆ ಅದು ಡಿಸಿಗ್ನೇಷನ್
ಏನೇನು
ಪ್ರಾಬ್ಲಮ್
ಎಲ್ಲ ಏನಿದೆ?
ಎಷ್ಟೆಷ್ಟು ಲಂಚ ಬೇಡಿಕೆ ಇಟ್ಟಿದ್ದಾರೆ ಅದೆಲ್ಲ ಹೇಳಿ.
ಏನೈತೆ ಅದು ಹೇಳು.
ಸರ್, ನಮ್ಮ ನಮ್ಮ ಹೆಸರು ನರಸಿಂಹಯ್ಯ.
ನಿಮ್ಮ ಹೆಸರು ಹೇಳಿ ಫಸ್ಟ್.
ನಾನು ಸುಲ್ ಸೂಲ್ಬೆಲ್ಲಿ ಹೋಬಳಿ ಅರಸನಹಳ್ಳಿ ಗ್ರಾಮದವನು. ನಮಗೆ ಟೂ ತೌಸಂಡ್ ತ್ರೀ ಒಳಗಡೆ ಒಂಬತ್ತು ಜನಕ್ಕೆ ಜಮೀನು ಮಂಜೂರಾಗ್ತದೆ. ಅದು ನಲವತ್ತು ಎಕರೆ ಹತ್ತೊಂಬತ್ತು ಗುಂಟೆ ಜಮೀನು ಇರ್ತದೆ. ನಲವತ್ತು ಎಕರೆ ಹತ್ತೊಂಬತ್ತು ಗುಂಟೆ ಜಮೀನು ಇದ್ದಾಗ ನಮಗೆ ಹದಿಮೂರು ಎಕರೆ ಮೂ ಹದಿನಾಲ್ಕು ಎಕರೆ ಮೂವತ್ತು ಗುಂಟೆ ಜಮೀನು ಮಂಜೂರಾಗ್ತದೆ. ಮಂಜೂರಾದಾಗ ಹೆಸರು ಹೇಳ್ಬಿಡ್ಬೇಕಾ ಮಂಜೂರಾಗಿರೋರು?
ಹೇಳಿ ಸರ್ ಹೆಸರು.
ಫಸ್ಟ್ನೇ ಅವ್ರು ನರಸಿಂಹಯ್ಯ ದಾಸಪ್ಪ ಅಂತ ಒಬ್ಬರು, ಮುನಿಯಪ್ಪ ದಾಸಪ್ಪ ಅಂತ ಇಬ್ಬರು ಎರಡು, ಮೂರನೇವರು ಕೆ ದಾಳಪ್ಪ ಮೇಕೆಗಳ ಮುನಿಶಾಮಪ್ಪ ಅಂತ, ನಾಲ್ಕನೇವರು ಕೆ ನಾರಾಯಣ ಸ್ವಾಮಿ ಬಿನ್ ಕೃಷ್ಣಪ್ಪ ಅಂತ, ಐದನೇವರು ಮುನಿ ಮುನಿನಾರಾಯಣಪ್ಪ ಮುನಿಶಾಮಪ್ಪ ಅಂತ, ಆರನೇವರು ಮುನಿರಾಜು ಕೃಷ್ಣಪ್ಪ ಅಂತ, ಏಳನೇವರು ಮುನಿರಾಜು ದೊಡ್ಡನಾರಾಯಣಪ್ಪ ಅಂತ, ಎಂಟನೇವರು ನಾರಾಯಣ ಸ್ವಾಮಿ ಚಿಕ್ಕಪ್ಪಯ್ಯ ಅಂತ, ಒಂಬತ್ತನೇವರು ಇಂದ್ರಮ್ಮ ಚಂದ್ರಪ್ಪ ಅಂತ. ಇಷ್ಟು ಜನಕ್ಕೆ ಮಂಜೂರಾಗ್ತದೆ. ಮಂಜೂರಾಗಿ ರೆಜುಲೇಷನ್ ಆಗಿರ್ತದೆ, ಟಿ ಟಿ ಕಟ್ಸ್ಕೊಂಡಿರ್ತಾರೆ, ಮತ್ತು ಕೆಚ್ಚಾಗಿರ್ತದೆ, ಆರ್ ಐ ರಿಪೋರ್ಟ್ ಆಗಿರ್ತದೆ, ಮಾಜಾ ರಿಪೋರ್ಟ್ ಆಗಿರ್ತದೆ, ಎಲ್ಲ ದಾಖಲಾತಿಗಳು ಆಗಿರ್ತವೆ. ಆಗಿದ್ದರೆ ಏನು ಮಾಡ್ತಾನೆ, ದಾಖಲೆಗಳಿಗೆ ಅರ್ಜಿ ಕೊಟ್ಟರೆ ದಾಖಲೆ ಕೊಡಲ್ಲ.
ಕೆಲವರು ಒಂದು ಸ್ಟೇಟ್ಮೆಂಟ್ ಕೊಟ್ಬಿಡ್ಲಿ ರೀ ಅಣ್ಣ, ಸ್ವಲ್ಪ ನಡ್ರಿ ಹತ್ರಕ್ಕ, ಸ್ವಲ್ಪ ಸೈಡ್ ಬಿಡ್ರಿ.
ಏ ಇರಯ್ಯ, ಏನು ಹಂಗೆ ಬತ್ತೀಯ, ನಾನು ಎ ಸಿಗೆ ಹೋಗ್ಬೇಕು ಅಂತಾನೆ, ಡಿ ಸಿಗೆ ಹೋಗ್ಬೇಕು ಅಂತಾನೆ, ಹೈಕೋರ್ಟ್ಗೆ ಹೋಗ್ಬೇಕು ಅಂತಾನೆ, ತಪ್ಸ್ಕೊಂಡು ಹೋಗ್ಬಿಡ್ತಾನೆ, ಸಿಕ್ಕಲ್ಲ. ಆಮೇಲೆ ಸಾಹೇಬ್ರ ಹತ್ರ ಹೋಗಿ ದೂರ ಹೇಳಿ ಏನು ಹೇಳ್ತಾರೆ, ನೋಡಪ್ಪ ನಮ್ಮ ಹತ್ರ ಇದ್ದಾವೆ ಫೈಲ್ಗಳು, ಅವ್ರ ಹತ್ರ ಇದ್ದಾವೆ ಕೇಳ್ರಿ ಅಂತಾರೆ. ಅವ್ರ ಹತ್ರ ಹೋಗಿ ಕೇಳಿದ್ರೆ ನಾಳೆ ಬಾ ನಾಳೆ ಬಾ ಅಂತಾನೆ. ಆಮೇಲೆ ಆ ಕೃಷ್ಣರಾವ್, ಎನ್ ಕೃಷ್ಣರಾವ್ ಅಂತ ಹೇಳ್ಬಿಟ್ಟು ನಾವು ಹಿಂದಿನ ತಹಸೀಲ್ದಾರು ಗೀತಾ ಮೇಡಮ್ನ ಕೇಳಿದ್ವಿ, ಮಹೇಶ್ ಸರ್ ಅಂತಿದ್ರು ಸಾಹೇಬರು, ಅವ್ರನ್ನ ಕೇಳಿದ್ವಿ. ಅದರಿಂದ ಹಿಂದೆ ಯಾರೋ ಇನ್ನೊಬ್ರು ಇದ್ರು, ಅವ್ರ ಹೆಸರು ಮರ್ತಿದ್ದೀನಿ, ಅವ್ರು ಕೇಳಿದ್ವಿ. ಆಮೇಲೆ ಈಗ ಮೊನ್ನೆ ಇದ್ದವರು ಪಾಪ ಅವರು ಒಂದು ಇಶ್ಯೂ ರಿಜಿಸ್ಟ್ರ್ ಕೊಡಿಸಿದ್ರು. ಇಶ್ಯೂ ರಿಜಿಸ್ಟ್ರು ಮಂಜೂರಾಗಿರೋ ಇಶ್ಯೂ ರಿಜಿಸ್ಟ್ರಲ್ಲಿ ಎಂಟ್ರಿ ಇರಬೇಕಾದ್ರೆ ಅದ್ರಾಗಿರೋ ಅಂಥ ಎಂಟ್ರಿ ಇನ್ನೊಂದು ಯಾಕಿರಲ್ಲ?
ಎಂಟ್ರಿ ಕಾಪಿ ಈಗಿರೋಂಥ ಸಾಹೇಬರು ಪಾಪ ಸದ್ಯದಿಂದ ವಹಿಸಿ ಬುಕ್ ತರಿಸ್ಕೊಂಡು ಸಾಹೇಬರು ಕಿತ್ಕೊಂಡು ಬುಕ್ ಇಟ್ಕೊಂಡಿದ್ದಾರೆ, ಒಳಗಡೆ ಸೀಜ್ ಮಾಡಿದ್ದಾರೆ. ಸೀಜ್ ಮಾಡಿಲ್ಲ ಅಂದಿದ್ರೆ, ಆ ಬುಕ್ನ ಸೀಜ್ ಮಾಡಿಲ್ಲ ಅಂದಿದ್ರೆ ಇವತ್ತು ಒಂದು ಸೂಲ್ಬೆಲ್ಲಿವರು ಒಂದು ಒಂಬತ್ತು ಜನ, ಅರ್ಸನಹಳ್ಳಿಯವರು ಒಂದು ಒಂಬತ್ತು ಜನ, ಹದಿನೆಂಟು ಜನ ಬೀದಿ ಪಾಲಾಗಿ ಅವರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಹಿಂದೆಯಿಂದ ಗೋಮಾಳ ಮಾಡ್ಕೊಂಡು ಸಾಗುವಳಿ ಮಾಡ್ಕೊಂಡು ಅವರು ಎಷ್ಟೆಲ್ಲ ನೋವು ತಿಂದಿದ್ದಾರೆ ಅಂದರೆ ಕಣ್ಣಾಗ ನೀರು ಸುರಿಸ್ತಾ ಇದ್ದಾರೆ. ಆ ಮಾರಪ್ಪ ಅನ್ನೋರೊಬ್ರು ಮನೆ ಕುದುವಾಕ್ಬಿಟ್ಟು ಇವನು ತಗೊಂಬಂದು ದುಡ್ಡು ಕೊಟ್ಟಿದ್ದಾರೆ. ಇವನು ಸುಮಾರು ಅಂದರೆ ರೆಕಾರ್ಡಿಂಗ್ ಪ್ರಕಾರ ಹದಿನೆಂಟು ಲಕ್ಷ ಕಲೆಕ್ಟ್ ಮಾಡೋನು. ಅವ್ರಿಗೆ ಕೊಡಬೇಕು, ಇವ್ರಿಗೆ ಕೊಡಬೇಕು, ಇವ್ರಿಗೆ ಕೊಡಬೇಕು ಅಂತ ಮತ್ತೆ ಹೇಳ್ತಾನೆ. ಅಲ್ಲಿ ಹೋಟ್ಲಲ್ಲಿ ಹೇಳ್ತಾನೆ ಕರ್ಕೊಂಡೋಗಿ, ಏನು ರೀ ನಮ್ಮ ದಾಖಲೆ ಕೊಡ್ತಾ ಇಲ್ಲ ಯಾಕ್ರಿ ನೀವು ಅಂತೇಳಿ ಎಲ್ಲೋ ಒಂದು ಕಡೆ ಫೋನ್ ಮಾಡಿ ಕೇಳಿದ್ರೆ ಲವಡಕ್ಕೆ ಬಾ ಲಿಕ್ಕಲೆ ಅಂತಾನೆ, ಹೊಲ್ಮಾದಿಗರಿಗೆಲ್ಲ ಜಮೀನು ಬೇಕಾ ಅಂತಾನೆ, ಕುರ್ಬ್ನನ್ ಮಕ್ಕಳಿಗೆಲ್ಲ ಜಮೀನು ಬೇಕಾ ಅಂತಾನೆ, ನನ್ಗೆ ಅವ್ರಿಗೆ ಗೊತ್ತು ಇವ್ರಿಗೆ ಗೊತ್ತು ಅಂತಾನೆ, ನಾನು ರೌಡಿಗಳನ್ನ ಸಾಕಿದ್ದೀನಿ ಅಂತಾನೆ, ನೀವು ಆಚೆಗೆ ಹೋಗಲ್ಲ ಅಂತಾನೆ, ಚಿರ್ಸ್ದಾರ್ಗೆ ದೂರ ಹೇಳ್ಬೇಡ ಅಂತಾನೆ, ತಹಸೀಲ್ದಾರ್ಗೆ ದೂರ ಹೇಳ್ಬೇಡ ಅಂತಾನೆ, ಹೇಳಿದ್ರೆ ಕಿತ್ತಾಕ್ತೀನಿ ಅಂತಾನೆ, ಎಲ್ಲ ಇದೆ,
ಇದೆಲ್ಲ ರೆಕಾರ್ಡ್ ಇದೆ ನಿಮ್ಮ
ಸರ್, ಈಗ ಅವರು ನಿಮ್ಮ ಜಮೀನ ಬೇರೆಯವ್ರಿಗೆ ಡಾಕ್ಯುಮೆಂಟ್ ಮಾಡಕ್ ಹೋಗ್ತಿದ್ದಾರೆ
ಕಿತ್ತಾಕ್ತೀನಿ ಅಂತಾನೆ. ಹೌದು, ಹದಿನೆಂಟರಲ್ಲಿ ನಮ್ಮ ಜಮೀನು ನಾವು ಟೂ ಒಂದನೇ ತಿಂಗಳು ಒಂದನೇ ತಿಂಗಳು ಇಪ್ಪ ಏಳು ಇಪ್ಪತ್ನಾಲ್ಕನೇ ತಾರೀಕು ಒಂದನೇ ತಿಂಗಳು ಟೂ ತೌಸಂಡ್ ಹದಿನಾರಲ್ಲಿ ನಾವು ಕೋರ್ಟ್ಗೆ ಹೋಗ್ತೀರಿ. ಸ ಕೋರ್ಟಲ್ಲಿ ಕೇಸ್ ನಡೀತಾ ಇರ್ತದೆ. ಕೋರ್ಟಾಗ ಕೇಸ್ ನಡೀತಿದ್ರೆ ಹದಿನೆಂಟರಲ್ಲಿ ಏನು ಮಾಡ್ತಾನೆ, ಪೊಸಿಷನಾಗಿ ಇಲ್ದೋರ್ಕ ಅಲ್ಲಿ ಅರ್ಜಿನೇ ಹಾಕಿರಲ್ಲ, ಪೊಸಿಷನಾಗೇ ಇಲ್ಲ, ನೀವೆಲ್ಲ ಬಂದು ತಳ್ತನಿಕೆ ಮಾಡಿ ನೀವು ತಹಸೀಲ್ದಾರ್ನ ಕರೆದು ನೀವು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ರೆ ಕರೆಕ್ಟಾಗಿರ್ಬೇಕು. ಒಬ್ಬರು ಪೊಸಿಷನಾಗಿಲ್ಲ ಅಂಥವ್ರಕ ನಾವು ಏಳೆಂಟು ಹತ್ತು ಜನ ಬಿಟ್ಟರೆ ಪೊಸಿಷನಾಗ ಯಾರೂ ಇಲ್ಲ. ಅಂಥದ್ದು ಬಿಟ್ಬಿಟ್ಟು ನಮ್ಮ ಜಮೀನನ್ನ ಒಳಗೊಳಗೆ ಗ್ರಾಂಟ್ ಮಾಡಿಸ್ತಾನೆ.
ಇಷ್ಟು
ಗ್ರಾಂಟ್ ಮಾಡಿಸ್ಬಿಟ್ಟು ಆ ದಾಖಲೆಗಳು ಅಡ ಇಕ್ತಾನೆ. ಏನು ಸಾರ್ ಇದು ಅಂತಂದರೆ ಅದು ನೋಡೋಣ, ಇಲ್ಲಿ ನೋಡೋಣ, ಅಲ್ಲಿ ಮುಚ್ಚಿಕ್ಕಿದ್ದೀನಿ, ಇಲ್ಲಿ ಮುಚ್ಚಿಕ್ಕಿ, ಅಲ್ಲೈತೆ ಇಲ್ಲೈತೆ
ಸರ್, ಇದರಲ್ಲಿ ಬೇರೆ ಅಧಿಕಾರಿಗಳೆಲ್ಲ ಶಾಮೀಲಾಗಿರ್ತಾರೆ, ಒಬ್ಬರೇ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ ಈ ಜಮೀನು ವಿಚಾರ.
ಆಗಿರ್ತದ ಗೊತ್ತಿಲ್ಲ ಸರ್ ನಮಗೆ, ಯಾರಾಗಿರ್ತಾರೆ ಅಂತ ಗೊತ್ತಿಲ್ಲ. ಇವಾಗ ಸ್ವಲ್ಪ ದಿನ ಇರ್ತಾರೆ, ಆಮೇಲೆ ಇನ್ನು ಅವ್ರು ಹೇಳ್ತಾರೆ ಸಾಹೇಬ್ರು ಬರ್ತಾವ್ರೆ, ಸಾಹೇಬ್ರು ಬಂದವ್ರೆ, ಸಾಹೇಬ್ರ ಹತ್ರ ಮಾತಾಡ್ತೀನಿ ಅಂತಾರೆ. ಅವರು ಕೆಲವು ದಿನಗಳು ಇದ್ಬಿಟ್ಟು ಕೆಲವು ದಿನ ಟ್ರಾನ್ಸ್ಫರ್ ಆಗ್ತಾರೆ.
ಸರ್, ನಿಮ್ಗೆ ಏನಾಗ್ಬೇಕು ಸರ್? ಏನೇ ಆಗ್ಬೇಕು
ಸರ್ ನಮಗೆ ಖಾತೆ ಆಗ್ಬೇಕು ಸರ್, ಎಲ್ಲ ದಾಖಲೆ ಇದ್ದಾವೆ. ನಮ್ಮ ದಾಖಲೆ ಪ್ರಕಾರ ನಾವೇನು ಪೊಸಿಷನಾಗಿ ಉಳುಮೆ ಮಾಡ್ತಾ ಇದ್ದೀವಿ, ನಮ್ಮನ್ನ ತೊಂದರೆ ಕೊಡ್ದಿರ ನಮ್ಮ ಖಾತೆ ಮಾಡಿಕೊಟ್ರೆ ಸಾಕು ಸರ್, ಇನ್ನೇನು ಬೇಡ ನಮಗೆ.
ಈಗ ಅವ್ರು ರಿಟೈರ್ಡ್ ಆಗ್ತೀವಿ ಅಂತ ಗೊತ್ತಿದ್ರು ಕೂಡ ನಿಮ್ಮ ಹತ್ರ ಹಣ ಕಲೆಕ್ಟ್ ಮಾಡೋ ಆಸೆ.
ನಮ್ಮ ಮುಚ್ಚೆ ಮುಚ್ಚಕ್ಕೆ ಬಿಟ್ಟಾನೆ ಸರ್, ರಿಟೈರ್ಡೇ ಗೊತ್ತಿಲ್ಲ ನಮಗೆ, ರಿಟೈರ್ಡೇ ಗೊತ್ತಿಲ್ಲ. ಈಗ ನೀವು ಸಿ ಸಿ ಕ್ಯಾಮ್ರಾ ಓಪನ್ ಮಾಡಿ ಸರ್, ನಿನ್ನೆ ಅಲ್ದು ಮೊನ್ನೆ ಕಾಪಿ ಹಾಕ್ಕೊಡ್ಬೇಕಾದ್ರೆ ಸರ್, ನಿನ್ನೆ ಕಾಪಿ ಹಾಕ್ಬೇಕಾದ್ರೆ ಹದಿನೈದು ಸಾವಿರ ಅಲ್ಲಿ ಕಾಸು ತಗೊಂಡಿದ್ದಾನೆ ರೂಮಲ್ಲಿ, ಅಲ್ಲೇ ಕ್ಯಾಶ್ ಎಣಿಸ್ತಾನೆ.
ಈಗ ನಿಮ್ಗೆ ಲಂಚಕ್ಕೆ ಬೇಡಿಕೆ ಲಂಚಕ್ಕೆ ಬೇಡಿಕೆ ಇಟ್ಟು ವಿನಾಕಾರಣ ಅವರು ನಿಮ್ಗೆ ಖಾತೆ ಮಾಡಿಕೊಟ್ಟಿಲ್ಲ. ಅದ್ರ ಜೊತೆಗೆ ಅವ್ರಿಗೆ atrocity case ಹಾಕ್ಬೇಕು.
C C camera open ಮಾಡಿ, ಇಪ್ಪತ್ತೇಳನೇ ತಾರೀಕು ನಾಲ್ಕೂವರೆ ಗಂಟೆ ಐದು ಗಂಟೆ ಟೈಮು. ಏನೋ ಇಶ್ಯೂ ರಿಜಿಸ್ಟ್ರಿ ಕಾಪಿ ಹಾಕಿ ಸೈನ್ ಹಾಕಿ ಕೊಡೋಕ ಒಂದು ಟರ್ಮ್ ಸೈನ್ ಹಾಕ್ಬಿಟ್ಟು ಸಿಗ್ಲಾಕ್ಬಿಟ್ಟ.
ಏನ್ ಸರ್ ಅವ್ರ ಡೆಸಿಗ್ನೇಷನ್ ಏನ್ ಸರ್ ಅವ್ರದ್ದು?
ಅವ್ರದ್ದು
F D A sir,
F D A.
S F F D A ಪ್ರಥಮ ದರ್ಜೆ ಸಹಾಯಕರು.
F D A ಪ್ರಥಮ ದರ್ಜೆ ಸಹಾಯಕರು ಕೃಷ್ಣರಾವ್ ಅಂತ.
ಬೇಡ್ಕೊಂಡಿದ್ದೀನಿ, ಕಾಲಿಡ್ಕೊಂಡು ಬೇಡ್ಕೊಂಡಿದ್ದೀವಿ, ಇಷ್ಟೆಲ್ಲ ಅಂತ ಬೇಡ್ಕೊಂಡಿದ್ದೀವಿ. ದಾಖಲೆಗಳು ಮುಚ್ಚಿಕ್ಕೋದು, ಬೇರೆಯವ್ರನ್ನ ರೆಡಿ ಮಾಡೋದು, ಬೇರೆಯವ್ರ ದುಡ್ಡು ವ್ಯವಹಾರ ಮಾಡೋದು.
ಸರ್, ಈಗ ಏನ್ ಹೇಳ್ತಾರೆ ಸರ್? ಈಗ ಹೇಳಿದ್ರೆ ಏನ್ ಹೇಳ್ತಾರೆ
ನಾ ಈಗ ಏನು ಹೇಳ್ತಾರಂದರೆ ನಾಳೆ ಸಾಯಂಕಾಲ ಒಳಗಡೆ ನಿಮ್ಮ ಫೈಲ್ ಫಿಟಪ್ ಮಾಡ್ತೀನಿ.
ಇವ್ರು ರಿಟೈರ್ಡ್ ಆಗಿ ನಾಳೆ
ಇವತ್ತು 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 ಹೇಳಿರೋದು, ನೆನ್ನೆ ಹೇಳಿರೋದು ಮಾತು.
ನಿನ್ನೆ ರಾತ್ರಿ ಹೇಳಿರೋ ಮಾತು ಸರ್ ಅದು.
ನೆನ್ನೆ ನೆನ್ನೆ ಸಾಯಂಕಾಲ ಸರ್, ನೆನ್ನೆ ಸಾಯಂಕಾಲ ಐದು ಐದೂವರೆ ಆ ಟೈಮಲ್ಲಿ ಬಂದು, ನೋಡಪ್ಪ ಕಂಪ್ಲೇಂಟ್ ಗಿಂಪ್ಲೇಂಟ್ ಏನು ಕೊಡಬೇಡ್ರಿ, ನಾನು ನಾಳೆ ಸಾಯಂಕಾಲ ಒಳಗಡೆ ನಿಮ್ಮ ಫೈಲ್ ಪಿಟಪ್ ಮಾಡಿ ನಾನು ಅವರು ಮುನಿರಾಜು ಮುನಿರಾಜು ಅವರಿಬ್ಬರು ಖಾತೆಗೆ ಹಾಕಿದ್ದಾರೆ, ಆ ಖಾತೆನ ನಾನು ಖಾತೆ ಮಾಡಿ ಪಾಣಿ ಮಾಡಿಕೊಟ್ಬಿಟ್ಟೆ ಹೋಗ್ತೀನಿ ನನಗೆ ಅಂತ ನಿನ್ನೆ ಹೇಳಿದ್ದಾನೆ.
ಹ್ಮ್ ನಿನ್ನೆ ರಾತ್ರಿ ಹೇಳಿರೋ ಮಾತು. ಹತ್ತು ಗಂಟೆ
ಅದು ರೆಕಾರ್ಡಿಂಗ್ ಅದು.
ಇವ್ರಿಗೂ ಮಾಡಿಲ್ಲ ಏನು ಪ್ರೊಸೆಸಿಂಗ್ ಮಾಡಿಲ್ಲ.
ಇಲ್ಲ, ಮಾಡಿಲ್ಲ.
ಸರ್, ಪ್ರೋಸೆಸಿಂಗ್ ಮಾಡೋದಕ್ಕೆ ಅವ್ರು ಇಲ್ವೇ ಇಲ್ಲ.
ಎಷ್ಟು ವರ್ಷದಿಂದ ಮಾಡದೇ ಇರೋದು ಒಂದು ದಿನ.
ಹಾ, ಎರಡ್ ಸಾವಿರದ ಹದಿನಾರಿಂದ
ಹಾಂ, ನರಸಿಂಹಯ್ಯ ಅಂತ
ನಿಮ್ಮ ಹೆಸರು ಹೇಳಿ.
ಮಾಡ್ದಿದ್ದವ್ರು ಇವಾಗ ಏನ್ ಮಾಡ್ತಾರೆ?
ಸರ್.
ಇರ್ಲಿ ಇರ್ಲಿ ಸರ್, ಆ ಮೇಡಮ್ ಕಡೆ ಒಂದು ಬೈಟ್ ಕೊಡ್ಸಿ ಹೇಳ್ತೀನಿ.
ಹೌದು ಸರ್.
ಮೇಡಮ್ ಚೆನ್ನಾಗಿ ಮಾತಾಡ್ತಾರೆ, ಮೇಡಮ್ ಚೆನ್ನಾಗಿ ಮಾತಾಡ್ತಾರೆ.
ಯಾರಾದ್ರೂ ಮಾತಾಡ್ರಿ ಮೇಡಮ್. ಯಾರ?
ಬನ್ನಿ ಸರ್.
ನನ್ನ ಹೆಸರು ಮಹಾಲಕ್ಷ್ಮಿ ಅಂತ, ಕರ್ನಾಟಕ ಮಾನವ ಹಕ್ಕುಗಳ ಸಮಿತಿ, ಬೆಂಗಳೂರು. ಏನ್ ನಡೀತಿದೆ ಇವತ್ತಿನ ವಿಚಾರ ಏನಂದ್ರೆ, ಕೃಷ್ಣರಾವ್ ಈತ ಒಬ್ಬ ಸರ್ಕಾರಿ ನೌಕರ. ಸರ್ಕಾರಿ ನೌಕರರಾಗಿ ಸಮಾಜದಲ್ಲಿ ಯಾರು ರೈತರು ಬರ್ತಾರೆ ಅವ್ರಿಗೆ ಏನು ದಾಖಲೆಗಳು ಬೇಕು ಅದು ಪೂರಕವಾಗಿ ಅವನ್ ಅವರ ಜಮೀನಿಗೆ ಸ್ವಾಧೀನಕ್ಕೆ ಏನು ಬೇಕು ಆ ದಾಖಲೆಗಳನ್ನ ಪೂರೈಸೋದು ಅವನ ಕರ್ತವ್ಯ. ಆದ್ರೆ ಅವ್ನು ಮಾಡ್ತಿರೋ ಕೆಲಸ ಏನಂದ್ರೆ, ಯಾರು ಒಂದು ಪೇಪರ್ಗೆ ಒಂದು ಸಿಗ್ನೇಚರ್ ಕೇಳ್ತಾರೆ ಅವ್ರ ಹತ್ರ ದುಡ್ಡು ಕೇಳ್ತಾನೆ, ಲಂಚ. ಸರ್ಕಾರಿ ಅಧಿಕಾರಿ ಇರೋದು ಜನಸೇವೆ ಮಾಡೋಕ್ಕೋಸ್ಕರ, ಆದ್ರೆ ಇವನೇ ಹೊಟ್ಟೆ ಏನಂತಾರೆ ಲಂಚ ಬಾಕತನ ಮಾಡ್ಕೊಂಡು ಜನಗಳ ಹತ್ರ ಯಾರೇ ಬರ್ಲಿ, ದಲಿತರೇ ಬರ್ಲಿ, ಇನ್ನೊಬ್ರೇ ಬರ್ಲಿ, ಯಾರೇ ಬರ್ಲಿ, ಅವ್ರ ಅವ್ರ ಹತ್ರ ದುಡ್ಡು ಕೇಳೋದು, ದಾಖಲೆಗಳಿಗೆ ಇಷ್ಟಿಷ್ಟ ಆಗುತ್ತೆ ಅಂತ ಡೀಲ್ ಮಾಡೋದು, ಡೀಲ್ ಮಾಡ್ಕೊಂಡು ಆ ಬಡ ಜನರ ಹತ್ರ ದುಡ್ಡು ಕಿತ್ತ ಕಿತ್ಕೊಂಡು ತಿಂತಾನೆ.
ಹೊಟ್ಟೆ ಪಾಕ.
ಸ್ವಾಮಿ, ರೈತರು ನಾಲ್ಕ ಏನೋ ಒಂದಿಷ್ಟು ಬೆಳೆ ಬೆಳ್ಕೊಂಡು ತಿನ್ನೋಂಥ ರೈತರು ಭೂಮಿನೇ ಕಿತ್ಕೊಂಡು ತಿಂತಿದ್ದೀರಾ. ಅಂಥದ್ರಲ್ಲಿ ಭೂಮಿ ಉಳಿಸ್ಕೊಳ್ಳೋಕ್ಕೋಸ್ಕರ, ದಾಖಲೆಗಳು ಮಾಡಿಸ್ಕೊಳ್ಳೋಕ್ಕೋಸ್ಕರ ಇರುವಂತಹ ಒಂದು ಒಂದು ಇದರಲ್ಲಿ ಆ ಒಂದು ಪ್ರೋಸೆಸ್ ಅಲ್ಲೇನೆ ನೀವು ದುಡ್ಡು ತಿಂತೀರಾ ಅಂದ್ರೆ ಇನ್ನ ಎಷ್ಟು ಜನಕ್ಕೆ ಇದ್ನ ಈ ತರ ಮೋಸ ಮಾಡ್ತೀರಾ? ನಿಮ್ದು ಇವಾಗ ಇವತ್ತಿಗೆ ಅವರು ರಿಟೈರ್ಮೆಂಟ್ ಅಂತೆ ಕೃಷ್ಣರಾವ್ದು ಸರ್. ಆದ್ರೆ ಅವನ ಸರ್ವಿಸ್ ಎಷ್ಟಿದೆ, ಆ ಮನುಷ್ಯನ ಸರ್ವಿಸ್ ಎಷ್ಟಿದೆ, ಅಷ್ಟು ದಿವ್ ಅಷ್ಟು ದಿವಸಗಳಲ್ಲಿ ಅಷ್ಟು ವರ್ಷಗಳಲ್ಲಿ ಎಷ್ಟು ಜನಕ್ಕೆ ಅನ್ಯಾಯ ಆಗಿರ್ಬೋದು. ಈಗ ಬೆರಳೆಣಿಕೆಯಷ್ಟಿಗೆ ಬಂದಿರೋದು ಎಂಟು ಜನ ಇರ್ಬೋದು, ಆದ್ರೆ ಅವನ ಬಗ್ಗೆ ತನಿಖೆ ಆದಾಗ ಸುಮಾರು ಜನ ನೊಂದಿರುವಂತಹ ಜನಗಳು ಸಿಗ್ತಾರೆ. ಆದ್ರಿಂದ ದಯಮಾಡಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರಿ ಅಧಿಕಾರಿಗಳು ಯಾರಿದ್ದೀರಾ, ತಹಶೀಲ್ದಾರ್ ಆಗಿರ್ಬೋದು, ಜಿಲ್ಲಾಧಿಕಾರಿ ಆಗಿರ್ಬೋದು, ರಾಜ್ಯ ಮಟ್ಟದಲ್ಲಿ ಯಾವ ಖಾತೆನಲ್ಲಿ ಸಂಬಂಧಪಟ್ಟ ಮಿನಿಸ್ಟರ್ ಬರ್ತೀರಾ, ಯಾರು ಖಾತೆ ಮಿನಿಸ್ಟರ್ಗಳಿದ್ದೀರಾ, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿ ಸಿ ಎಂ ಆಗಿರ್ಬೋದು, ಯಾರೇ ಆಗಿರ್ಬೋದು, ಇದ್ರ ಬಗ್ಗೆ ಸೂಕ್ತ ತನಿಖೆ ಕೈಗೊಂಡು ಈ ವ್ಯಕ್ತಿ ಏನ್ ಮಾಡ್ತಿದ್ದಾನೆ, ಸುಮಾರು ಜನದ ಹತ್ರ ದುಡ್ಡುಗಳು ಡಿಮ್ಯಾಂಡ್ ಮಾಡ್ತಾನೆ.